ಸೊ ಎಲ್ಲೋ ಒಂದು ಕಡೆ ಇನ್ನೊಂದು ಆ, ಈ ವಿಚಾರ ಹೊರತುಪಡಿಸಿ ಡ್ರೋನ್ ಪ್ರತಾಪ್ ಬಗ್ಗೆ ಮಾತಾಡೋದಾದ್ರೆ, ನೀವು ಡ್ರೋನ್ ಪ್ರತಾಪ್ ಅವ್ರನ್ನ ತುಂಬಾ ಹತ್ತಿರದಿಂದ ಕೂತು ಸಂವಾದ ಎಲ್ಲ ಮಾಡಿದವರು, ಕಷ್ಟ ಸುಖ ಹಂಚ್ಕೊಂಡವರು. ಸೊ ಡ್ರೋನ್ ಪ್ರತಾಪ್ ಅವರ ಆಟವನ್ನ ಈ ಬಿಗ್ ಬಾಸ್ ಅಲ್ಲಿ ಹೇಗೆ ನೀವು ವಿಶ್ಲೇಷಣೆ ಮಾಡ್ತೀರಿ?
ಸಿ ಡ್ರೋನ್ ಪ್ರತಾಪ್ ನಾನು ಇಂಟರ್ವ್ಯೂ ಮಾಡಿದ್ದೆ. ನಾನು ಅವ್ರದ್ದೊಂದು ಸ್ವಲ್ಪ ಸಮಸ್ಯೆ ಆದಾಗ ಅವ್ರನ್ನ ಎದುರುಗಡೆ ಕೂರಿಸ್ಕೊಂಡು ನಾನು ಪ್ರಶ್ನೆಗಳನ್ನ ಕೇಳಿರಲಿಲ್ಲ, ಅವ್ರದ್ದೇ ವಿಡಿಯೋಗಳನ್ನು ಅವ್ರಿಗೆ ತೋರಿಸಿ ಏನು ಉತ್ತರ ಕೊಡ್ತೀರಾ ಇದಕ್ಕೆ ಅಂತ ಕೇಳಿದೆ. ಅವತ್ತು ನಾನು ಅವನನ್ನು ನೋಡಿದ್ದು ವ್ಯಕ್ತಿಯಾಗಿ, ಅವನ ಪ್ರೊಫೆಷನ್ ಮತ್ತು ಅವನ ವ್ಯಕ್ತಿಯಾಗಿ ನೋಡಿದ್ದೆ. ಈಗ ನೋಡ್ತಾ ಇರೋದು ಅವನ ವ್ಯಕ್ತಿತ್ವವನ್ನು. ಎರಡಕ್ಕೂ ತುಂಬ ವ್ಯತ್ಯಾಸ ಇದೆ. ವ್ಯಕ್ತಿ ಬೇರೆ, ವ್ಯಕ್ತಿತ್ವ ಬೇರೆ. ಒಬ್ಬ ಒಳ್ಳೆ ವ್ಯಕ್ತಿಯಲ್ಲಿ ಕೆಟ್ಟ ವ್ಯಕ್ತಿತ್ವನೂ ಇರ್ಬೋದು, ಒಬ್ಬ ಕೆಟ್ಟ ವ್ಯಕ್ತಿಯಲ್ಲಿ ಒಳ್ಳೆಯ ವ್ಯಕ್ತಿತ್ವನೂ ಇರ್ಬೋದು. ಅಂದರೆ ತುಂಬ ಪಜ್ಲಿ ಅನ್ಸುತ್ತೆ, ಬಟ್ ಆದರೆ ಹೇಳ್ತೀನಿ. ಸಿ, ಆ ಮನುಷ್ಯನಿಗೆ ದೇಶ ಸುತ್ತಬೇಕು ಅನ್ನೋ ಆಸೆ ಇತ್ತು. ಅದನ್ನು ತಾನೇನು ಮಾಡ್ತಾ ಇದ್ದೀನಿ ಅದು ಸರಿ ತಪ್ಪುಗಳ ಆಚೆಗೆ ನನಗದು ವರ್ಕ್ ಆಗ್ತಾ ಇದೆ, ನಾನೇನೋ ಮಾಡ್ತಾ ಇದ್ದೀನಿ. ಬಟ್ ಅದಾದ್ಮೇಲೂ ಸಹಿತ ಆ ಮನುಷ್ಯ ಕುಗ್ಲಿಲ್ಲ ಕುಗ್ಲಿಲ್ಲ. ಆ ಮನುಷ್ಯ ಮತ್ತೆ ನಿಂತ್ಕೊಂಡು ತಾನೇನೋ ನಾ ಆಯಿತು, ನೀವು ಸಾವಿರ ಹೇಳಿ ನಾನು ಮಾಡೋದನ್ನು ಮಾಡ್ತೀನಿ, ನಾನು ಪ್ರೊಡಕ್ಷನ್ ಮಾಡ್ತೀನೋ, ಮ್ಯಾನುಫ್ಯಾಕ್ಚರ್ ಮಾಡ್ತೀನೋ, ಪ್ರೊಡ್ಯೂಸ್ ಮಾಡ್ತೀನೋ, ಏನೋ ಒಂದು ಮಾಡ್ತೀನೋ, ಅಸೆಂಬಲ್ ಮಾಡ್ತೀನೋ, ಬಟ್ ನಾನು ಮಾಡ್ತೀನಿ, ನಾನು ಮಾಡ್ತಾನೇ ಇರ್ತೀನಿ. ಸರಿ, ಅಂತಹ ವ್ಯಕ್ತಿಗೆ ಬಿಗ್ ಬಾಸ್ ಮನೆಯೊಳಗೆ ಅವಕಾಶ ಸಿಕ್ತಾಗ ಹಿಂಗೆ ಯಾಕೆ, is A controversial person ಅನ್ನುವ ಕಾರಣಕ್ಕೇನೆ ಬಿಗ್ ಬಾಸ್ ಅವ್ರನ್ನ ಮನೆ, ಯಾಕಂದರೆ ಒಬ್ಬ ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ ಅಂದ ಮಾತ್ರಕ್ಕೆ ಯಾರನ್ನೋ ತೊಗೊಂಬಂದು ಮನೆ ಒಳಗಡೆ ಹಾಕಿದ್ದು ನಾವು ನೋಡಿಲ್ಲ. ಒಬ್ಬ ಕಾಂಟ್ರವರ್ಷಿಯಲ್ ಅನ್ನೋ ಕಾರಣಕ್ಕೆ ಮನೆ ಒಳಗಡೆ ಹೋಗಿದ್ದು. ಬಟ್ ಇಲ್ಲಿಯ ತನಕ ಪ್ರತಾಪ್ ನಡ್ಕೊಳ್ತಾ ಇರೋ ರೀತಿ ಇದೆಯಲ್ಲ, ಅದು ಅದ್ಭುತ. ಅದು ನಾಟಕೀಯನೋ ಅಥವಾ ವ್ಯಕ್ತಿ ಇರೋದೇ ಹಾಗೋ ಅದು ನನಗೆ ಗೊತ್ತಿಲ್ಲ, ಯಾಕಂದರೆ ಅವ್ರ ವ್ಯಕ್ತಿತ್ವ ನಂಗೆ ಪರಿಚಯ ಇಲ್ಲ, ಅವ್ರ ವ್ಯಕ್ತಿತ್ವ ನಂಗೆ ಪರಿಚಯ ಇಲ್ಲ. ಬಟ್ ಒಂದಂತೂ ಸತ್ಯ, ಯಾವುದೇ ವ್ಯಕ್ತಿ ಕ್ಯಾಮ್ರಾ ಎದುರುಗಡೆ ತುಂಬ ದಿನ ಆ್ಯಕ್ಟ್ ಮಾಡೋಕ್ಕಾಗಲ್ಲ. ಇಷ್ಟರೊಳಗೆ ಯಾವಾಗಾದ್ರೂ ಒಂದ್ಸಲ ಎಕ್ಸ್ಪೋಸ್ ಆಗಬೇಕಾಗಿತ್ತು, ಇಲ್ಲಿಯ ತನಕ ಎಕ್ಸ್ಪೋಸ್ ಆಗಿಲ್ಲ ಅಂತಂದರೆ ಆ ವ್ಯಕ್ತಿಯ ವ್ಯಕ್ತಿತ್ವನೇ ಹಂಗಿದೆ. ಎಲ್ಲರಿಗೂ ಗೌರವ ಕೊಟ್ಟು ಮಾತಾಡ್ತೀನಿ, ನಂದು ಇಷ್ಟೇ ಟೋನು, ಇಷ್ಟೇ ಪಿಚ್ಚು, ನನ್ನಲ್ಲಿ ಇದಿದೆ, ನನ್ನಲ್ಲಿ ಇದು ನಾನಿದು ಮಾಡಬಲ್ಲೆ. ಆರಂಭದಲ್ಲಿ ಮೊದಲ ಒಂದು ವಾರ ಇದೇ ಪ್ರತಾಪ್ ಯಾರ ಜೊತೆನೂ ಬೆರಿದೆ ಅಂದರೆ ಸೇರ್ಕೊಳ್ಳೋ, ಮಿಂಗಲ್ ಆಗೋ, ಅಡ್ಜಸ್ಟ್ ಆಗು ಅಂತೇಳಿ ಸಂತು ಎಲ್ಲ ರೇಗಿಸ್ತಾ ಇದ್ರಲ್ಲ, ಆ ಟೈಮ್ನಲ್ಲಿ ಬೆಳಗ್ಗೆ ಎದ್ದು ಎಲ್ಲರೂ ಹಾಡಿಗೆ ಡ್ಯಾನ್ಸ್ ಮಾಡ್ತಾ ಇದ್ರೆ ಪ್ರತಾಪ್ ಒಂದು ಮೂಲೆಯಲ್ಲಿ ಸುಮ್ಮನೆ ಕೈ ಕಟ್ಕೊಂಡು ನಿಂತ್ಕೊಂಡಿರ್ತಿದ್ರು. ಇವತ್ತು ಎಲ್ಲರ ಜೊತೆ ಹೆಜ್ಜೆ ಹಾಕ್ತಾರೆ, ಅವ್ರನ್ನ ಪ್ರೀತಿಸುವ ಒಂದಷ್ಟು ಜನರನ್ನ ಸುತ್ತ ಇಟ್ಕೊಂಡಿದ್ದಾರೆ, ಕೌಂಟರ್ಗಳನ್ನ ಕೊಡೋದನ್ನು ಕಲ್ತಿದ್ದಾರೆ, ಯಾರಿಗೆ ಹೆಂಗೆ ಉತ್ತರ ಕೊಡಬೇಕು ಅನ್ನೋದನ್ನ ಕಲ್ತಿದ್ದಾರೆ. ಮೊನ್ನೆ ನೋಡಿ, ಅವರು ಯಾಕೋ ತುಂಬ ಸೇಫಾಗಿ ಆಡ್ತಿದ್ದಾರೆ ಅನ್ಸುತ್ತೆ ಅಂತ ನಮ್ರತ ಹೇಳಿದ ತಕ್ಷಣ, ನಾನು ಸೇಫಾಗಿ ಆಡೋದಾಗಿದ್ರೆ ಯಾಕೆ ನಿಮಗೆ ನಾಮಿನೇಷನ್ ಪಾಸಸ್ನ ನಿಮ್ಮ ಕೈ ಕೊಡ್ತಿದ್ದೆ ಅಂತ ಕೇಳಿದ್ರು. ಒಂದೇ ಶಾರ್ಟ್ ಕ್ಲಾಪ್ಸ್ ಹೊಡೆದ್ರು. ಸುದೀಪ್ ಸರ್ ಹೇಳಿದ್ರು, ಕರೆಕ್ಟ್ ಅಲ್ವಾ ನಮ್ರತ ಅಂತ. ಅಂದರೆ ಆ ಮನುಷ್ಯನಲ್ಲಿ ಒಂದು ತಲೆ ಇದೆ, ಒಂದು ಬ್ರೈನ್ ಇದೆ. ಬಟ್ ಈಗ ಪರಿಚಯ ಆಗ್ತಾ ಇರೋದು ನನಗೆ ಹಿಂದಿಂದ ಬೇಡ, ಆ ವ್ಯಕ್ತಿ ಏನು ಮಾಡಿದ್ರು ಏನಾಗಿದ್ರು ಅವೆಲ್ಲ ಆಚೆ ಇಟ್ಬಿಡೋಣ, ಯಾಕಂದರೆ ಅದ್ರ ಆಚೆಗೆ ಅದು ಮುಗ್ದೋಯ್ತು, ಅದು ಕ್ಲೋಸ್ ಚಾಪ್ಟರ್, ಆ ಆ ಪುಸ್ತಕ ಮುಚ್ಚಿಟ್ಟಿದ್ದೀವಿ. ಇವನು ಹೊಸ ಬುಕ್ನ ಆ ಮನುಷ್ಯ ಓಪನ್ ಮಾಡಿದ್ದಾನೆ. ಓಪನ್ ಮಾಡಿರೋ ಆ ಪುಸ್ತಕದಲ್ಲಿ ಆ ಮನುಷ್ಯ ಒಳ್ಳೆಯದನ್ನು ಮಾತ್ರ ಪ್ರದರ್ಶನ ಮಾಡ್ತಾ ಇದ್ದಾನೆ. So we should appreciate it, ನಾವು ಅದನ್ನು ಅಪ್ರಿಷಿಯೇಟ್ ಮಾಡಲೇಬೇಕು. And he is playing really good. ನನ್ನ ಪ್ರಕಾರ ಟಾಪ್ ತ್ರೀಯಲ್ಲಿ ಪ್ರತಾಪ್ ಇರ್ತಾರೆ, ಡೌಟೇ ಬೇಡ, ಟಾಪ್ ತ್ರೀಯಲ್ಲಿ ಪ್ರತಾಪ್ ಇರ್ತಾರೆ.
ಎಲ್ಲೊಂದ್ ಕಡೆ ಪ್ರತಾಪ್ ಹೊಸ ಪುಸ್ತಕ ಓಪನ್ ಮಾಡಿದ್ರು ಕೂಡ ಪ್ರತಾಪ್ ಅವರಿಗೆ ನಿಜವಾಗ್ಲೂ ಏನೋ ಸಮಸ್ಯೆ ಇದೆ ಅನ್ನೋ ಒಂದು ಮಾತುಗಳನ್ನ ಒಂದಿಷ್ಟು ಜನ ಮಾತಾಡ್ತಾ ಇರ್ತಾರೆ ಆಚೆಗಡೆ. ಸೊ ನಿಮ್ಗೆ ಆ ಥರದ್ದು ಏನಾದ್ರು ಅನ್ಸಿದ್ಯಾ? ನಿಜವಾಗ್ಲೂ ಪ್ರತಾಪ್ ಅವರಲ್ಲಿ ಏನಾದ್ರು ಸಮಸ್ಯೆ ಇದೆ ಅಥವಾ ಇರೋದೇ ಹಾಗೇನಾ? ನೀವು ಇಲ್ಲಿ ವ್ಯಕ್ತಿತ್ವ ನೋಡಿರೋ ಮಟ್ಟಿಗೆ ಈಗ?
ಇಲ್ಲ, ಪ್ರತಾಪಲ್ಲಿ ಸಮಸ್ಯೆ ಇದೆ ಅನ್ನೋದನ್ನ ನಾನು ಒಪ್ಪಲ್ಲ. ಸಿ, ಸಮಸ್ಯೆ ಇನ್ the sense ಯಾವುದೋ ಮನುಷ್ಯ ಒಂದು ಖಿನ್ನತೆಗೊಳಗಾಗೋ, ಡಿಪ್ರೆಷನ್ಗೆ ಹೋಗಿಯೋ ಬೇರೆ ಥರ ಡೈವರ್ಟ್ ಆಗೋದು ಬೇರೆ. ಆದರೆ ಆ ಮನುಷ್ಯನಲ್ಲಿ ಆ ಥರದ ಸಮಸ್ಯೆಗಳಿದೆ ಅಂತ ನಾನು ಹೇಳಲ್ಲ. ಬಟ್ ಆ ಮನುಷ್ಯ ಜಾಣ, ಆತ ಬುದ್ಧಿವಂತ, ಆತನಿಗೆ ತಲೆ ಇದೆ, ಆತನಿಗೆ ಯಾವುದನ್ನು ಹೇಗೆ ಹ್ಯಾಂಡಲ್ ಮಾಡಬೇಕು ಅನ್ನೋದು ಗೊತ್ತಿದೆ. ಹೊರಗಡೆ ಜನಗಳಿಗೆ ಕೆಲವ್ರಿಗೆ ಅನ್ನಿಸ್ತಾ ಇರ್ಬೋದು ಏನೋ ಸಮಸ್ಯೆ ಇದೆ ಇವನಿಗೆ. ಸರಿ, ಅವನೊಂದು ಇಪ್ಪತ್ತೈದು ಇಪ್ಪತ್ತಾರು ವರ್ಷದ ಹುಡುಗ ಇರ್ಬೋದು, ನನಗೆ ಗೊತ್ತಿರೋ ಇಪ್ಪತ್ತೈದು ಇಪ್ಪತ್ತಾರು ವರ್ಷದ ಯುವಕ, ಅತ್ಯಂತ ಚಿಕ್ಕ ವಯಸ್ಸಿನಲ್ಲೇ ತನ್ನಗೆ ಮೀರಿದ ಸಾಕಷ್ಟನ್ನು ನೋಡಿರುವಂತಹ ಯುವಕ. ಅಂದರೆ ಸಿ ಎಂ ಜೊತೆಯಲ್ಲಿ ಸ್ಟೇಜ್ ಶೇರ್ ಮಾಡ್ಕೊಂಡಿದ್ದಾರೆ, ದೊಡ್ಡ ದೊಡ್ಡ ಸ್ವಾಮೀಜಿಗಳು ಅವ್ರ ಸಪೋರ್ಟಿಗೆ ನಿಂತಿದ್ದಾರೆ, ಅಂದರೆ ಎರಡು ಪಾಸ್ಪೋರ್ಟ್ ತುಂಬುವಷ್ಟು ದೇಶಗಳಿಗೆ ಹೋಗಿ ಬಂದಿದ್ದಾರೆ. ಸಾಮಾನ್ಯ ಸಣ್ಣ ವಿಷಯ ಅಲ್ಲ ಅದು. ಹೆಂಗೆ ಹೋಗಿ ಬಂದ, ಏನು ಮಾಡ್ದ ಅದು ಬೇಡ ನಮಗೆ, ಬಟ್ ಅದೆಲ್ಲ ಮಾಡಿದ ಆ ಮನುಷ್ಯ, ಅದನ್ನೆಲ್ಲ ನೋಡ್ಬಿಟ್ಟಿದ್ದಾನೆ ಆ ಮನುಷ್ಯ. ಸೊ ಹೀಗಿರುವಾಗ ಅವನಿಗೆ ಕೆಲವ್ರನ್ನ ಅಲ್ಲಿ ಒಳಗಡೆ ನೋಡಿದಾಗ ಅಥವಾ ಏನಪ್ಪ ಇವರು ಕ್ಲೀಶೆ ಅನ್ನಿಸ್ಬೋದು, ಮತ್ತೆ ಕೆಲವ್ರನ್ನ ನೋಡಿದಾಗ ಅಯ್ಯೋ ಇವ್ರು ಯಾಕೆ ಹಿಂಗೆ ಆಡ್ತಾ ಇದ್ದಾರೆ ಇಷ್ಟು ದೊಡ್ಡವರಾಗಿ ಅಂತ ಅನ್ನಿಸ್ಬೋದು. ಸೊ ಅದಕ್ಕನುಗುಣವಾಗಿ ಆತ ರಿಯಾಕ್ಟ್ ಮಾಡ್ತಾ ಇದ್ದಾನೆ, ಅದಕ್ಕನುಗುಣವಾಗಿ ರಿಯಾಕ್ಟ್ ಮಾಡ್ತಾನೆ. ಆ್ಯಂಡ್ ನಿಜವಾಗ್ಲೂ ಹೇಳಬೇಕು ಅಂತಂದ್ರೆ ಬಿಗ್ ಬಾಸ್ ಮನೆಯೊಳಗೆ ಕೆಲವರಿಗೆ ಅವನ ಮೇಲೆ ಸಮಸ್ಯೆ ಇದೆ. ಯಾಕಂತಂದ್ರೆ ಪ್ರತಿ ಸಲನೂ ಹೇಗಾಗುತ್ತೆ ಅಂತಂದ್ರೆ ಬಿಗ್ ಬಾಸ್ ಮನೆಯೊಳಗಡೆ ಯಾವುದಾದ್ರೂ ಒಂದು ಮಿಖ ಅಂತ ಹುಡುಕ್ತಾರೆ, ಆಗುತ್ತೆ, ಅದು ಸಹಜವಾಗಿ ಆಗುತ್ತೆ ಎಲ್ಲ ಸೀಸನ್ಗಳಲ್ಲೂ. ಒಂದು ಮಿಕ ಅಂದ್ರೆ ಯಾರನ್ನ ಟಾರ್ಗೆಟ್ ಮಾಡಿದ್ರೆ ನಾವು ಸೇಫ್ ಆಗ್ಬೋದು ಅಥವಾ ನಮ್ಮನ್ನ ಜನ ಮೆಚ್ಕೋತಾರೆ ಅಂತ. ಎಲ್ಲರೂ ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ, ಪ್ರತಾಪ್ ಈ ತರದ ಕಾಂಟ್ರವರ್ಸಿ ಮತ್ತು ನೆಗೆಟಿವಿಟಿ ಮಾಡ್ಕೊಂಡು ಹೊರಗಡೆ ಬಂದಿರೋದ್ರಿಂದ ನಾನು ಪ್ರತಾಪ್ನನ್ನ ಟಾರ್ಗೆಟ್ ಮಾಡಿದ್ರೆ ಜನ ಹೆಂಗಿದ್ರು ಹೊರಗಡೆ ಅವನಿಗೆ ಹೇಟ್ ಮಾಡ್ತಾ ಇದ್ದಾರೆ, ಅವನನ್ನು ವಿರೋಧಿಸ್ತಾ ಇದ್ದಾರೆ, ಅವನನ್ನ ವಿರೋಧಿಸುವವರು ನನಗೆ ಫ್ಯಾನ್ ಆಗ್ಬೋದಾ ಅಥವಾ ನನ್ನನ್ನು ಇಷ್ಟಪಡ್ಬೋದಾ ಅನ್ನುವ ಕಾರಣಕ್ಕೆ ಕೆಲವರು ರಾಂಗ್ ಟಾರ್ಗೆಟ್ ಮಾಡಿದ್ರು. ರಾಂಗ್ ಟಾರ್ಗೆಟ್ನ ಮೊದಲನೇ ವಿಕೆಟ್ ಬುಲೆಟ್ ರಕ್ಷಕ್, ಮೊದಲನೇ ವಿಕೆಟೇ ಬುಲೆಟ್ ರಕ್ಷಕ್. ಯಾಕೆಂದ್ರೆ ಜನಗಳಿಗೆ ಅವ್ರನ್ನ ಗೂಬೆ ಅಂತ ಕರೆದಿದ್ದು ಇಷ್ಟ ಆಗಲಿಲ್ಲ. ಅದರಲ್ಲೂ ಕರಿಬೇಡಿ ಹಾಗೆ ಅಂತ ರೆಸ್ಪೆಕ್ಟ್ ಕೊಟ್ಟು ಆ ಮನುಷ್ಯ ಹೇಳಿದಾಗ ಏ ಇನ್ನೊಂದ್ಸಲಿ ಕರಿತೀನಿ ಕಣೋ ಅಂತ ಕರೆದಿದ್ದು ಇಷ್ಟ ಆಗ್ಲಿಲ್ಲ. ರೀ ಕ್ಯಾಪ್ಟನ್ ಆಗಿ ಹಂಗೆ ಕರಿಬೋದೇನ್ರಿ ಅಂತ ಹೇಳಿದ್ರೆ ಅದ್ರಲ್ಲಿ ಏನೋ ತಪ್ಪಿದೆ ಗೂಬೆನೆ ಅಂತಂದಾಗ ಜನಕ್ಕೆ ತಡ್ಕೊಳಕ್ಕಾಗ್ಲಿಲ್ಲ. ಅದರ ರಿಫ್ಲೆಕ್ಷನ್ ಎಲ್ಲಿಗೆ ಹೋಯ್ತು? ಮನೆಯಿಂದ ಹೊರಗಡೆ ವಿಕೆಟ್. ಸೊ ಹಿಂಗೆ ತುಂಬ ಸೂಕ್ಷ್ಮತೆಗಳಿದೆ. ಪ್ರತಾಪ್ನ ಏನೋ ಪ್ರಾಬ್ಲಮ್ ಇದೆ, ಸಮಸ್ಯೆ ಇದೆ, ಸರಿ ಇಲ್ಲ ಹಂಗೆ ಯೋಚನೆ ಮಾಡೋದು ಯಾರಿಗೇ ಆಗಲಿ ಈ ಟೈಮ್ನಲ್ಲಿ ತಪ್ಪು.
ನೀವು ಮೆನ್ಷನ್ ಬುಲೆಟ್ ಪ್ರಕಾಶ್ ಅವರ ಮಗ ರಕ್ಷಕ್ ಈ ಸಲಿಯ ಒಂದು ಇಂಟ್ರೆಸ್ಟಿಂಗ್ ಕ್ಯಾಂಡಿಡೇಟ್ ಅಂತ ಅನ್ಸಿದ್ರು. ಅವ್ರದ್ದು ಫೇಮಸ್ ಅಂದ್ರೆ ಹತ್ತು ಡೈಲಾಗ್ ಹೊಡೆದ್ರೆ ಕರ್ನಾಟಕ ನಂದು ಅಂತ ಮಾತಾಡಿದ್ರು. ಬಟ್ ಒಳಗಡೆ ಹೋದ ತಕ್ಷಣ ಅವ್ರದ್ದು ಬೇರೆನೆ ತೋರಿಸ್ತು, ಅಂದ್ರೆ ಕಾಣ್ ಕಂಡು ಬಂತು ವ್ಯಕ್ತಿತ್ವ. ಆ ಹೊರಗಡೆ ಮಾತಾಡಿದ್ದಕ್ಕೂ ಒಳಗಡೆ ಇರೋದಕ್ಕೂ ಸಿಕ್ಕಾಪಟ್ಟೆ ಅಜಗಜಾಂತರ ವ್ಯತ್ಯಾಸ ಅಂತ ಅನಿಸ್ತು ಅವರ ಆಟ ಬಗ್ಗೆ.
ಸಿ, ಅದೇ ನಮ್ಮ ಸಮಸ್ಯೆ ಏನು ಅಂತಂದ್ರೆ, ಸೋಷಿಯಲ್ ಮೀಡಿಯಾದಲ್ಲಿ ಒಬ್ಬ ವ್ಯಕ್ತಿಯನ್ನು ನೋಡಿ ಅದೇ ಅವನ ಗುಣ, ಅದೇ ಅವನ ವ್ಯಕ್ತಿತ್ವ. ಅಂದರೆ ಈಗ ನನಗೂ ಇತ್ತು, ನಾನು ಸೋಷಿಯಲ್ ಮೀಡಿಯಾಗಳಲ್ಲಿ ವೀಡಿಯೋ ಮಾಡಿದ್ರೆ ಏ ಈ ಮನುಷ್ಯ ಸಖತ್ ರಫು ಗುರು, ರಾಂಗು ಗುರು, ಕಿರಿಕು ಗುರು. ನನ್ನ ಪರ್ಸ್ನಲ್ ನನ್ನ ಬಗ್ಗೆ ಗೊತ್ತಿಲ್ಲ, ನನ್ನ ಜೊತೆಗೆ ಒಂದು ಕಾಫಿ ಕುಡ್ದಿಲ್ಲ, ನನ್ನ ಜೊತೆಗೆ ಒಂದು ಊಟ ಮಾಡಿಲ್ಲ, ನನ್ನ ಜೊತೆಗೆ ಒಂದಿಷ್ಟು ಟೈಮ್ ಸ್ಪೆಂಡ್ ಮಾಡಿಲ್ಲ. ಬಟ್ ಒಬ್ಬ ಮನುಷ್ಯನ ಫೇಸ್ಬುಕ್ನ ಐದು ನಿಮಿಷದ ವೀಡಿಯೋನೋ, ಏಳು ನಿಮಿಷದ ವೀಡಿಯೋನೋ, ಹತ್ತು ನಿಮಿಷದ ವೀಡಿಯೋನೋ ಅಥವಾ ಒಂದು ರೀಲೋ ಅದನ್ನ ನೋಡ್ಬಿಟ್ಟು ಓ ಈ ಮನುಷ್ಯ ಹಿಂಗೆ ಅಂತ. ಅದೇ ಆಗಿದ್ದು ರಕ್ಷಕ್ ಬುಲೆಟ್ ವಿಚಾರದಲ್ಲಿ. ಅವರ ವಿಡಿಯೋಗಳನ್ನು, ಅವರ ರೀಲ್ಸ್ಗಳನ್ನು, ಅವರ ಇಂಟರ್ವ್ಯೂಗಳನ್ನು ನೋಡಿದಾಗ ಜನಕ್ಕೆ ಅನ್ನಿಸ್ತು, ಏ ಈ ಮನುಷ್ಯ ಸ್ವಲ್ಪ ಆ್ಯಟಿಟ್ಯೂಡು, ರಗಡ್ಡು, ಏನು ಗುರು ಹಿಂಗಾಡ್ತಾನೆ, ಏನು ಗುರು ಹಿಂಗೆ ಮಾಡ್ತಾನೆ, ಇದೆಲ್ಲ ಇದೆಲ್ಲ ಜನ ಮಾತಾಡೋದು. ಆದರೆ ನಿಜವಾಗಿಯೂ ಆ ಮನುಷ್ಯ ಮನೇಲಿ ಹೆಂಗಿರ್ತಾನೆ, ಟ್ವೆಂಟಿ ಫೋರ್ ಅವರ್ಸ್ ಒಬ್ಬ ಮನುಷ್ಯನಿಗೆ ಅವನ ಜೊತೆಲಿ ಕಳೆದಾಗ ಆ ವ್ಯಕ್ತಿ ಹೇಗಿರ್ತಾನೆ, ವಿಡಿಯೋಗೋಸ್ಕರ ಮಾತಾಡೋದಕ್ಕೂ ಇಡೀ ದಿನ ಅದನ್ನು ಕ್ಯಾರಿ ಮಾಡೋದಕ್ಕೂ ಕಷ್ಟ ಇದೆ. So at the same time Bigg Boss ಅವರನ್ನು ಆಯ್ಕೆ ಮಾಡಿದ್ದು ಸಹಿತ ಆ ವಿಡಿಯೋಗಳನ್ನು ನೋಡಿ, ಆ ಕಂಟೆಂಟ್ಗಳನ್ನು ನೋಡಿ, ಆ ಇಂಟರ್ವ್ಯೂಗಳನ್ನು ನೋಡಿ, ಸರಿ ಹತ್ತು ಡೈಲಾಗ್ ಎಲ್ಲಿ ಬಂತು ಒಳಗಡೆ, ಎಲ್ಲಿ ಬಂತು ಹತ್ತು ಡೈಲಾಗು? ನೀನು ಸೋಲು ಗೆಲುವನ್ನು ತಗೊಳ್ಳಿಲ್ಲ ಅಂದರೆ, ಸೋಲನ್ನು ಗೆಲುವನ್ನು ಹೆಂಗೆ ತಗೋತೀಯೋ ಸೋಲನ್ನು ಹಂಗೆ ತಗೊಂಡಿಲ್ಲ ಅಂತಂದರೆ, ಅಥವಾ ಯಾವುದೋ ಒಬ್ಬ ವ್ಯಕ್ತಿಯನ್ನು ಕಂಟಿನ್ಯೂಸ್ ಟಾರ್ಗೆಟ್ ಮಾಡ್ತೀನಿ ಅಂದರೆ, ಅಥವಾ ಆ್ಯಟಿಟ್ಯೂಡಲ್ಲಿ ಹೊಡೆದೇ ಹೋಗ್ತೀನಿ ನಾನು ಅವನಿಗೆ, ಹೋಗೋಷ್ಟ್ರೊಳಗೆ ಅವನಿಗೆ ಬೀಳುತ್ತೆ ಅಂತೆಲ್ಲ ಮಾತಾಡಿದಾಗ ಜನ ನೋಡ್ತಾ ಇದ್ದಾರೆ ಹೊರಗಡೆ. You are not playing for home. ಮನೆ ಒಳಗಡೆ ಇರುವ ಹನ್ನೆರಡು ಹದಿನೈದು ಜನಕ್ಕೆ ನೀವು ಆಡ್ತಾ ಇಲ್ಲ, ನೀವು ಹೊರಗಡೆ ಇರುವ ಲಕ್ಷಾಂತರ ಕೋಟ್ಯಾಂತರ ಜನಕ್ಕೆ ಆಡ್ತಾ ಇದ್ದೀರಾ. ಪ್ರತಾಪ್ಗೆ ಇಲ್ಲಿಯ ತನಕ ಗೊತ್ತಿರೋದೊಂದೇ, ನಾನು ಮನೆಯವ್ರಿಗೋಸ್ಕರ ಆಡ್ತಾ ಇಲ್ಲ, ನನ್ನನ್ನು ನೋಡ್ತಾ ಇರೋದು ಹೊರಗಡೆ ಜನ. ಅದು ಗಮನದಲ್ಲಿದೆ ಪ್ರತಾಪ್ಗೆ, ಅದು ಗಮನದಲ್ಲಿದೆ ಕಾರ್ತಿಕ್ಗೆ, ಅದು ಗಮನದಲ್ಲಿದೆ ತನಿಷಾಗೆ, ಅದು ಗಮನದಲ್ಲಿದೆ ಸಂಗೀತಾಗೆ, ಅದು ಗಮನದಲ್ಲಿದೆ ಮೈಕಲ್ಗೆ. ಅದೆಲ್ಲ ಅವ್ರ ತಲೆಯಲ್ಲಿ ಅದಿರೋದ್ರಿಂದ ಅವ್ರುಗಳು ನೀವು ಮನೆಯೊಳಗೆ ಏನಾದರೂ ಮಾಡಿ, ನಮಗೆ ನಮಗೆ ಕೆಟ್ಟದ್ದು ಮಾತಾಡಿ, ನಮ್ಮ ಬಗ್ಗೆ ಸುಳ್ಳು ಹೇಳಿ, ಎಷ್ಟು ನೀಟಾಗಿ ವಿನಯ್ ಅವ್ರ ಮೇಲೆ ಒಂದು ಆಪಾದನೆ ಹೊರಿಸ್ತಾರೆ ಕಾರ್ತಿಕ್ ಮೇಲೆ, ಅವನು ಫೌಲ್ ಲ್ಯಾಂಗ್ವೇಜ್ ಯೂಸ್ ಮಾಡ್ದ ಅಂತ. ಕಾರ್ತಿಕ್ ಬಂದು ಸ್ಟ್ರೈಟಾಗಿ ಹೇಳಿದ್, ನಾನು ಕ್ಯಾಮ್ರಾದಲ್ಲಿ ಬಂದು ಕೇಳ್ತಾ ಇದ್ದೀನಿ, ನಾನು ಫೌಲ್ ಲ್ಯಾಂಗ್ವೇಜ್ ಯೂಸ್ ಮಾಡಿದ್ರೆ, ಅವ್ರು ಹೇಳಿರೋ ಪದ ನಾನು ಯೂಸ್ ಮಾಡಿದ್ದೇ ಆಗಿದ್ರೆ ನಾನು ಅವ್ರ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತೀನಿ, ಬೇಕಾದ್ರೆ ನಾನು ಮನೆಯಿಂದ ಹೊರಗಡೆ ಹಾಕಿ. That is the confidence. ಆ ಕಾನ್ಫಿಡೆನ್ಸ್ ಯಾರ್ಯಾರಿಗೆ ಮನೇಲಿದೆಯೋ ಅವರಲ್ಲಿದ್ದಾರೆ. ಯಾರಿಗ ಆ ಕಾನ್ಫಿಡೆನ್ಸ್ ಮನೇಲಿಲ್ಲ, ಇಲ್ಲ ಮನೆಯೊಳಗಿದ್ದವ್ರನ್ನೇ ನಾನು ನಾಮಿನೇಷನ್ ತಪ್ಪಿಸ್ಕೋಬೇಕು, ನನಗೆ ಇವ್ನು ನಾಮಿನೇಟ್ ಮಾಡಬಾರ್ದು, ನಾನು ನಾಮಿನೇಷನ್ ಟೇಬಲ್ ಮೇಲೆ ಬಂದು ಕೂತ್ಕೋಬಾರ್ದು ಕುರ್ಚಿಯಲ್ಲಿ ಅಂತ ಯಾರು ಯೋಚನೆ ಮಾಡ್ತಾ ಇದ್ದಾರೋ ಅವ್ರುಗಳು ಒಬ್ಬೊಬ್ಬರೇ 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 ವಿಕೆಟ್ ಬೀಳ್ತಾ ಇದೆ ಅಷ್ಟೇ. ಯಾರು ಏ ನನ್ನನ್ನು ಉಳಿಸೋರು ಹೊರಗಡೆ ಇದ್ದಾರೆ ಗುರು, ಇವ್ರು ಯಾರು, ಇವ್ರು ನಾಮಿನೇಟ್ ಮಾಡ್ತಾರಾ? ಪ್ರತಿ ವಾರ ಮಾಡಲಿ, ಮೂರು ವಾರ ನಾಮಿನೇಷನ್ ತಪ್ಪಿಸ್ಕೊಂಡಿದ್ರು ರಕ್ಷಕ್. ಈ ವಾರ ಫಸ್ಟ್ ಟೈಮ್ ನಾಮಿನೇಟ್ ಆಗಿದ್ರು. ಅದಕ್ಕೆ ಹೇಳೋದು, ನಾಮಿನೇಷನ್ ತಪ್ಪಿಸ್ಕೊಳ್ಳೋದು ಇಂಪಾರ್ಟೆಂಟ್ ಅಲ್ಲ, ಹೊರಗಡೆ ಜನಗಳನ್ನು ಗೆಲ್ಲೋದು ಇಂಪಾರ್ಟೆಂಟ್. ಆವಾಗ ನೀವು ನಮ್ಮ ಸೀಸನಲ್ಲಿ ಪ್ರಥಮ್ ಹದಿನಾಲ್ಕು ಹದಿನೈದು ವಾರದಲ್ಲಿ ನನ್ಗೆ ಗೊತ್ತಿರೋಂಗೆ ಹತ್ತರಿಂದ ಹನ್ನೊಂದು ವಾರ ನಾಮಿನೇಟ್ ಆಗಿದ್ರು. ಹತ್ತರಿಂದ ಹನ್ನೊಂದು ವಾರ ನಾಮಿನೇಟ್ ಆಗಿದ್ರು. ಮನೆಯವರು ನಾನು ಸೇರಿದಂತೆ ನಾಮಿನೇಟ್ ಮಾಡ್ತಾ ಇದ್ವಿ, ಜನ ಗೆಲ್ಲಿಸ್ತಾ ಇದ್ರು, ಕಪ್ಪೆ ಗೆದ್ಕೊಂಡ್ಬಂದ್ರು ಕೊನೆಗೆ. ನಾನು ಹೇಳೋದಷ್ಟೇ, ಬಿಗ್ ಬಾಸ್ ಮನೆಯೊಳಗೆ ಹೋಗುವಾಗ ನಾಮಿನೇಷನ್ ಬಗ್ಗೆ ಯೋಚನೆ ಮಾಡಬೇಡಿ, ವೋಟ್ಸ್ ಬಗ್ಗೆ ಯೋಚನೆ ಮಾಡಿ, ಜನಗಳ ಬಗ್ಗೆ ಯೋಚನೆ ಮಾಡಿ ಅಷ್ಟೇ.
ಈ ಈ ಸೀಸನ್ ಅಲ್ಲಿ ಇನ್ನೊಬ್ರು ಎಲ್ಲರೂ ತುಂಬಾ ಇಂಟ್ರೆಸ್ಟ್ ಮಾಡ್ತಾರೆ ಅಂದ್ರೆ ಮೈಕಲ್ ಅವರು. ಕನ್ನಡ ಸರಿಯಾಗಿ ಬರದೇ ಇದ್ರು ಕೂಡ ಕನ್ನಡಿಗರ ಹೃದಯವನ್ನು ಅವ್ರು ಗೆಲ್ತಾ ಇದ್ದಾರೆ. ಸೊ ಮೈಕಲ್ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಮೈಕಲ್ ಕನ್ನಡ ಸರಿಯಾಗಿ ಬರಲ್ಲ, ಅವರು ತಂದೆ ನೈಜೀರಿಯನ್ನು, ತಾಯಿ ಬೆಂಗಳೂರಿನವರು. ಮಾತಾಡ್ತಾರೆ ಮಾತಾಡ್ತಾ ಇದ್ದಾರೆ, ಕಷ್ಟಪಟ್ಟು ಇಷ್ಟಪಟ್ಟು ಕನ್ನಡವನ್ನು ಮಾತಾಡ್ತಾ ಇದ್ದಾರೆ. ಆ್ಯಂಡ್ ಮೋರ್ ಓವರ್ ಆ ಮನುಷ್ಯ ಈ ಹಿಂದೆ ರೋಡೀಸ್ನಂತಹ ಶೋನಲ್ಲಿ ಇದ್ದು ಬಂದವರು, ರೋಡೀಸ್ನಂತಹ ಎಮ್ ಟಿ ವಿ ರೋಡೀಸ್ನಂತಹ ಶೋನ ನೋಡಿ ಬಂದವರು. ಸೊ ಅವ್ರಿಗೆ ತುಂಬ ಅದ್ಭುತವಾದ ನಾಲೆಡ್ಜ್ ಇದೆ. ಆಮೇಲೆ ನನಗೆ ಸಖತ್ ಇಷ್ಟ ಆಗಿದ್ದು, ಇಶಾನಿ ಕಾರ್ತಿಕ್ ಮೇಲೆ ಕಂಪ್ಲೇಂಟ್ ಮಾಡಿಕೊಂಡು ಅವನ ಹೆಣ್ಮಕ್ಳ ಬಗ್ಗೆ ಹಿಂಗೆ ಹೇಳ್ದ ಅಂತ ಹೇಳಿ ಬಂದಾಗ ಮೈಕಲ್ ಹೇಳ್ತಾರೆ ಸ್ಟ್ರೈಟ್ ಅವೇ. ಮೈಕಲ್ಲಿಗೆ ಬಂದು ಅವಳು ಕೇಳ್ತಾಳೆ, ಇಶಾನಿ, ನೀನು ನನ್ನ ಬಾಯ್ ಫ್ರೆಂಡಾ, ನೀನು ಅವನಿಗೆ ಸಪೋರ್ಟ್ ಮಾಡ್ತೀಯಾ ಅಂತ. ಅವನು ಒಂದು ವಿಷಯ ಹೇಳ್ತಾನೆ, you may be my friend or girl friend, I can't lie, ನಾನು ಸುಳ್ಳು ಹೇಳಲ್ಲ. ಆ ತರಹದ ಗುಣಗಳಿದೆಯಲ್ಲ, ಅದು ಜನರಿಗೆ ತುಂಬ ಹತ್ರ ಆಗುತ್ತೆ. ಅಟ್ the same time ಯಾವಾಗ ಆನೆ ನೋಡಿತೀವಿ ಆನೆ ನೋಡಿತೀವಿ ಅಂತಿದ್ರು, ಆ ವಾರ ಒಬ್ಬನೇ ವ್ಯಕ್ತಿ ನಿಂತ್ಕೊಂಡು ಆನೆನ ಅಟ್ಟಾಡ್ಸ್ಕೊಂಡು ನೋಡ್ದ. ಆನೆ ಅಂದ್ರೆ ತಾಕತ್ತು, ನೀನು ಫಿಸಿಕಲ್ ಟಾಸ್ಕ್ ಅಂತ ಬಂದ್ರೆ ನಾನು ಹಂಗೆ ನಿಂತ್ಕೋತೀನಿ, ಯಾವುದೇ ಒಂದು ವಿಚಾರದಲ್ಲಿ ನಾನು ಸ್ಟ್ಯಾಂಡ್ ತಗೋತೀನಿ. ನೋಡಿ, ಮೈಕಲ್ ಎಲ್ಲಿದ್ರು ಯಾವ ಗ್ರೂಪಿಂದ ಅವ್ರಿಗೆ ಅನ್ನಿಸ್ತು ಯಾವ್ದು ಸರಿ ಯಾವ್ದು ತಪ್ಪು ಅಂತ, ಗ್ರೂಪ್ ಬಿಟ್ಟು ನೀಟಾಗಿ ಈ ಕಡೆ ಬಂದು ಶಿಫ್ಟ್ ಆದ್ರು ಅವರು. ಅಂದ್ರೆ ಅವರು ಇನ್ನೊಂದು ಗ್ರೂಪಲ್ಲಿ ಹೋಗಿ ಸೇರ್ಕೊಂಡ್ರು ಅಂತಲ್ಲ, ಬಟ್ he knows ಇಲ್ಲೇನೋ ತಪ್ಪಾಗ್ತಿದೆ ಅಂತ ಯಾವಾಗ ಅರಿವಾಯ್ತೋ ಆ ಮನುಷ್ಯ ಅಲರ್ಟ್ ಆದ್ರು. ಓ ಇಲ್ಲ, ಇಲ್ಲೇನೋ ತಪ್ಪಾಗ್ತಾ ಇದೆ, ಇದು ಸರಿ ಹೋಗ್ತಾ ಇಲ್ಲ, ಇವ್ರು ಮಾಡ್ತಿರೋ ತಪ್ಪಿದೆ ಅಂದ ತಕ್ಷಣ ಅವ್ರು ಅಲ್ಲಿಂದ ನೀಟಾಗಿ ಶಿಫ್ಟ್ ಆದ್ರು, ಅವರಿಂದ ದೂರ ಆದ್ರು. ಇವಾಗ ಅವರೆಲ್ಲ ಬುದ್ಧಿ ಕಲಿತಾರೆ, ಹಂಡ್ರೆಡ್ ಪರ್ಸೆಂಟ್ ಕಲಿತಾರೆ, ಸರಿ ಹೋಗುತ್ತೆ. ಬಟ್ ಮೈಕಲ್ ಇಡೀ ಮನೆಯಲ್ಲಿ ಹ್ಯಾಂಡಲ್ ಮಾಡ್ತಿರೋ ರೀತಿ ಅದು ಯಾರ ಸರಿ ತಪ್ಪು ಅನ್ನೋ ವಿಚಾರಕ್ಕೆ ಬಂದಾಗ ಯಾರಾದ್ರೂ ಬಿಡಲ್ಲ. ಅವ್ನ ಗರ್ಲ್ ಫ್ರೆಂಡ್ ಆದ್ರೂ ಬಿಡಲ್ಲ, ಇಶಾನಿ ಆದ್ರೂ ಬಿಡಲ್ಲ, ವಿನಯ್ ಆದ್ರೂ ಬಿಡಲ್ಲ, ಕಾರ್ತಿಕ್ ಆದ್ರೂ ಬಿಡಲ್ಲ. He is very straight forward and ನನ್ನ ಪ್ರಕಾರ he is one of the toughest contest contestant, ಡೌಟೇ ಬೇಡ. ನನಗೆ ಆಮೇಲೆ ಅಲ್ಲಿ ಸಾಕಷ್ಟು ಜನಕ್ಕೆ ಕೆಲವರು ಸಪೋರ್ಟ್ ಬೇಕು, ಅಂದರೆ ಯಾರೋ ಒಬ್ಬರಿದ್ರೆ ಮಾತ್ರ ಇನ್ನೊಬ್ರು ಉಳ್ಕೊಳ್ಳೋಕೆ ಸಾಧ್ಯ, ಯಾರೋ ಒಬ್ಬರಿದ್ರೆ ಮಾತ್ರ ಇನ್ನೊಬ್ರು ಸರ್ವೈವ್ ಆಗಕ್ಕೆ ಸಾಧ್ಯ ಅನ್ನಂಗಿದೆ. Michael is the only guy ನನ್ನ ಪ್ರಕಾರ ಯಾರ ಸಪೋರ್ಟ್, ಯಾರ ಯಾರ ಬ್ಯಾಕಪ್ ಇಲ್ದೇನೆ ಏಕಾಂಗಿಯಾಗಿ ಹೋರಾಡಿ ಲಾಸ್ಟ್ ತನಕ ಬಂದು ನಿಂತ್ಕೊಳ್ಳೋ ತಾಕತ್ತಿರೋದು ಮೈಕಲ್.
ಸೊ ನಮ್ರತಾ ಅವ್ರ ಬಗ್ಗೆ, ಆ, ಇಶಾನಿ, ತನಿಷಾ ಮತ್ತೆ ನೀತು, ಸಿರಿ ಇವ್ರ ಬಗ್ಗೆ ಏನ್ ಹೇಳ್ತಾರೆ?
ಸರ್, ಒಬ್ಬೊಬ್ರದ್ದು ಒಂದೊಂದು ಥರದ ಆಟ. ಬಿಗ್ ಬಾಸ್ನಲ್ಲಿ ಹೇಗೆ ಅಂತಂದರೆ, ನೀವು ಹೊರಗಡೆ ಏನಾಗಿದ್ರಿ, ಒಳಗಡೆ ಹೋದ್ಮೇಲೆ ಏನಾಗ್ತೀರಿ, ಹೊರಗಡೆ ಬಂದಮೇಲೆ ಏನಾಗ್ತೀರಿ, ಇದೆಲ್ಲ ಗ್ರಾಫ್ ಇದೆಯಲ್ಲ, ಇದು ಬಹಳ ಬಹಳ ದೊಡ್ಡ ಅಪ್ ಅಪ್ಸ್ ಆ್ಯಂಡ್ ಡೌನ್ಸ್ ಕೊಡುತ್ತೆ. ಇಲ್ಲಿ ಬಿಗ್ ಬಾಸ್ ಮನೆಯೊಳಗೆ ಹೋಗಿ ನೀವು ಏನನ್ನೂ ಮಾಡದೆ, ಏನನ್ನೂ ಸಾಧಿಸದೆ, ಏನೂ ಆಗದೆ ವಾಪಸ್ ಬರೋಕ್ಕೆ ಚಾನ್ಸ್ ಇಲ್ಲ. ಇಲ್ಲ ಒಳಗೆ ಹೋದ್ಮೇಲೆ ಕೆಳಗೆ ಹೋಗ್ಬೇಕು, ಇಲ್ಲ ಒಳಗೆ ಹೋದ್ಮೇಲೆ ಮೇಲೆ ಹೋಗ್ಬೇಕು, ಎರಡೇ ಆಪ್ಷನ್. ಬಿಗ್ ಬಾಸ್ ಮನೆಗೆ ಹೋದೆ, ನಾನು ಹೊರಗೆ ಬಂದೆ, ಮುಂಚೆ ಹೆಂಗಿದ್ದೀನೋ ಹಂಗೆ ಇದ್ದೀನಿ, ನೋ. ಇಲ್ಲ ಒಳಗೆ ಹೋಗಿ ಹೋದ್ಮೇಲೆ ಬಿಗ್ ಬಾಸ್ ಮನೆಯೊಳಗೆ ಕಾಲಿಟ್ಟ ಮೇಲೆ ಇಲ್ಲ ನೀವು ಕೆಳಗೆ ಹೋಗ್ತೀರಾ. ನಿಮ್ಮ ನಿಮ್ಮ ಗುಣಗಳಿಂದ, ನಿಮ್ಮ ಸಣ್ಣತನಗಳಿಂದ, ನಿಮ್ಮ ಮಾತುಗಳಿಂದ, ನಿಮ್ಮ ಹಾವಭಾವದಿಂದ, ನಿಮ್ಮ ನಡತೆಯಿಂದ ನೀವು ಕೆಳಗೆ ಹೋಗ್ತೀರಿ. ಅಥವಾ ನಿಮ್ಮ ಟಾಸ್ಕ್ಗಳಿಂದ, ನಿಮ್ಮ ನಡತೆ, ನಿಮ್ಮ ಮಾತು, ನಿಮ್ಮ ಚಾಣಾಕ್ಷತನ, ನಿಮ್ಮ ಕ್ರಿಯೇಟಿವಿಟಿ, ನಿಮ್ಮ ಬುದ್ಧಿವಂತಿಕೆ, ಇದರಿಂದ ಮೇಲೆ ಹೋಗ್ತೀರಿ. There is two ways. So ಇಲ್ಲಿ ಕೆಲವರು ಕೆಳಗೆ ಹೋಗ್ತಿದ್ದಾರೆ, ಕೆಲವರು ಮೇಲೆ ಬರ್ತಾ ಇದ್ದಾರೆ. ನೋಡೋರಿಗೆ ಗೊತ್ತು ಯಾರು ಕೆಳಗೆ ಹೋಗ್ತಿದ್ದಾರೆ, ಯಾರು ಮೇಲೆ ಬರ್ತಿದ್ದಾರೆ ಅಂತ. ಹೊರಗಡೆ ನನ್ನನ್ನು ಅಷ್ಟು ಇಷ್ಟಪಡುವ ಜನ ಇದ್ದಾರೆ ಅಂತಂದಾಗ ಅಷ್ಟು ಇಷ್ಟಪಡುವ ಜನರು ಸಹಿತ ನಿನಗೆ ಇವತ್ತು ಓಟ್ ಹಾಕ್ತಾ ಇದ್ದಾರಾ ಅನ್ನೋದು ಮ್ಯಾಟ್ರ್. ಅಲ್ಲಿ ಸಿನಿಮಾ ಹೀರೋಯಿನ್ಗಳು ಇದ್ದಾರೆ, ಸೀರಿಯಲ್ ಹೀರೋಯಿನ್ಗಳು ಇದ್ದಾರೆ, ಬಿಸ್ನೆಸ್ ಕ್ಷೇತ್ರದ ಹೀರೋಯಿನ್ಗಳು ಇದ್ದಾರೆ, ಬೇರೆ ಬೇರೆಯವರು ಎಲ್ಲ ಎಲ್ಲರೂ ಇದ್ದಾರೆ. ಸೊ ನಾನು ಹೇಳ್ತಾ ಇರೋದು ಒಬ್ಬೊಬ್ಬರ ಆಟ ಒಂದೊಂದು ಥರ. ಅನವಶ್ಯಕ ಮಾತುಗಳು ಕೆಲವರಿಂದ ತುಂಬ ಜಾಸ್ತಿ ಬರ್ತಾ ಇದೆ, ಅನವಶ್ಯಕ ಜಗಳಗಳು ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಾ ಇದೆ. ಒಬ್ಬರು ಒಬ್ಬರ ಬಾಯಲ್ಲಿ ಒಂದು ವಿಷಯ ಬಂದಾಗ ಅದು ತಪ್ಪು ಅಂತ ಒಂದು ಜೋರಾಗಿ ಸೌಂಡ್ ಆಗುತ್ತೆ. ಅದೇ ಮಾತು ತನ್ನ ತಾನಿಷ್ಟಪಡುವ ವ್ಯಕ್ತಿಯ ಬಾಯಲ್ಲಿ ಬಂದಾಗ ಅದೇನು ವಿಷಯನೇ ಅಲ್ಲ, ಮ್ಯಾಟ್ರೇ ಅಲ್ಲ ಅನ್ನಂಗೆ ಸೈಲೆಂಟ್ ಆಗುತ್ತೆ. ಇದನ್ನೆಲ್ಲ ಸುದೀಪ್ ಸರ್ ಡಿಸ್ಕಸ್ ಮಾಡಿದ್ದಾರೆ. ಒಬ್ಬೊಬ್ಬರ ಆಟ ಒಂದೊಂದು ಥರ ಇದೆ. ಬಟ್ ನನ್ನ ಪ್ರಕಾರ Tanisha, Sangeetha is giving amazing perform ಮಾಡ್ತಿದ್ದಾರೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಅಂದರೆ ಜನ ಈಗ ಹೊರಗಡೆಯಿಂದ ನೋಡಿದ್ರೆ ಗೊತ್ತಾಗ್ತಾ ಇದೆಯಲ್ವಾ, ಜನ ಸಾವಿರ ಕಮೆಂಟಲ್ಲಿ ಒಂದು ಏಳ್ನೂರು ಎಂಟುನೂರು ಕಮೆಂಟಲ್ಲಿ ಅವ್ ಅವರಿಬ್ಬರ ಹೆಸರಿದೆ, ಅವರಿಬ್ಬರ ಹೆಸರಿದೆ, ತನಿಷಾ ಸಂಗೀತ, ತನಿಷಾ ಸಂಗೀತ. ಯಾಕೆ ಜನಕ್ಕೆ ಇಷ್ಟ ಆಗ್ತಾ ಇದ್ದಾರೆ. ನಮ್ರತಾ ಎರಡು ವಾರ ಸುದೀಪ್ ಸರ್ ಏನು ಅರ್ಥ ಮಾಡಿಸಿದಾರೋ ಅದನ್ನ ಈ ವಾರ ಅರ್ಥ ಮಾಡ್ಕೊಂಡಿದ್ದೇ ಆದರೆ ಮತ್ತೆ ನಮ್ರತಾ ರೇಸ್ ರೇಸಿಗೆ ವಾಪಸ್ ಬರ್ತಾರೆ. ರೇಸಿಗೆ ವಾಪಸ್ ಬಂದು ಆಮೇಲೆ ಲಾ ಲಾಸ್ಟ್ ಫೈನಲ್ ಫೈ ಇದೆಯಲ್ಲ, ಅಲ್ಲಿ ತನಕ ಬರುವ ಸಾಧ್ಯತೆ ಮತ್ತು ಯೋಗ್ಯತೆ ಎರಡು ನಮ್ರತಾಗಿದೆ. ಅದನ್ನು ಅವ್ರು ಹೆಂಗೆ ಕ್ಯಾರಿ ಮಾಡ್ತಾರೆ ಇವಾಗಿಂದ ಅನ್ನೋದನ್ನ ಅರ್ಥ ಮಾಡ್ಕೊಬೇಕು. ಅಂದ್ರೆ ಎರಡು ವಾರ ಸುದೀಪ್ ಸರ್ ಚಮಚ ಕೈಯಲ್ಲಿ ಕೊಟ್ಟು ಅವ್ರಿಗೆ ಅರ್ಥ ಮಾಡಿಸಿದ್ದಾರೆ. Hundred percent Namrata is a very matured girl. ತುಂಬ ತುಂಬ ಚೆನ್ನಾಗಿ ಎಲ್ಲವನ್ನು ಅರ್ಥ ಮಾಡಿಕೊಳ್ಳಬಲ್ಲಂತಹ ಯುವತಿ. ಸೊ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಅರ್ಥ ಆಗಿರುತ್ತೆ, ಅರ್ಥ ಮಾಡ್ಕೊಂಡಿರ್ತಾರೆ. ಬಟ್ ಈ ವಾರದಿಂದ ನೋಡಿ ನಮ್ರತಾ ಆಟನೇ ಬೇರೆ ಇರುತ್ತೆ. She is she plays like a queen, ಆ ಥರ ಆಡ್ತಾರೆ ನೋಡಿ ಈ ವಾರದಿಂದ.
ಇನ್ನೊಂದು ವಿಚಾರ ಅಂದ್ರೆ ಸರ್, ನೀತು ವನಜಾಕ್ಷಿ ಅವರ ಒಂದು ಲೈಫೇ ಒಂದು ದೊಡ್ಡ ಚಾಲೆಂಜಿಂಗ್ ಟಾಸ್ಕ್. ಸೊ ಇಲ್ಲಿ ಕೂಡ ಚಾಲೆಂಜ್ಗಳನ್ನ ಎದುರಿಸ್ಕೊಂಡು ಆಲ್ಮೋಸ್ಟ್ ಪ್ರತಿ ವಾರನೂ ಹಂತ ಹಂತವಾಗಿ ಸ್ಟೆಪ್ಸ್ ಮೇಲೆ ಇರ್ತಾ ಇದ್ದಾರೆ. ಸೊ ಅವ್ರ ಬಗ್ಗೆ ಏನಾದರೂ ಮಾತಾಡೋದು?
ಸಿ, ನೀತು ನನಗೆ ಪರ್ಸ್ನಲಿ ಪರಿಚಯ. She is an amazing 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 person. ಅಂದರೆ ಜೀವನದ ಬಹಳ ದೊಡ್ಡ ಚಾಲೆಂಜ್ಗಳನ್ನು ಗೆದ್ದು ತನ್ನ ಇಷ್ಟದ ಹಾಗೆ ಬದುಕಬೇಕು ಅನ್ನುವ ನಿರ್ಧಾರವನ್ನು ಮಾಡಿಕೊಂಡು ತನ್ನ ಇಷ್ಟದ ಹಾಗೆ ಬದುಕುತ್ತಿರುವ, ತನ್ನ ಬದುಕನ್ನು ಕಟ್ಟಿಕೊಂಡಿರುವ, ಯಾವ ಕುಟುಂಬ ತನ್ನನ್ನು ತಾನು ಮಾಡಿರುವ ಒಂದು ನಿರ್ಧಾರಕ್ಕೆ ವಿರುದ್ಧವಾಗಿ ನನ್ನ ಫ್ಯಾಮಿಲಿ ನನ್ನ ಬಿಟ್ಟು ಹೋಗಿತ್ತೋ ಅದೇ ಫ್ಯಾಮಿಲಿಯನ್ನು ತಾನು ಸಾಧನೆ ಮಾಡಿ ತನ್ನ ಫ್ಯಾಮಿಲಿಯನ್ನು, ತನ್ನ ತಾಯಿಯನ್ನು ಮತ್ತೆ ವಾಪಸ್ ತನ್ನ ಹತ್ರ ಕರೆಸ್ಕೊಂಡಂತಹ ಗಟ್ಟಿಗಿತ್ತಿ ನೀತು. ಅದರಲ್ಲಿ ಎರಡನೇ ಮಾತೇ ಇಲ್ಲ. Neetu very strong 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 person. ಯಾವುದಕ್ಕೂ ಕುಗ್ಗಲ್ಲ, ಬಗ್ಗಲ್ಲ, ಅಷ್ಟು ಸುಲಭಕ್ಕೆ ಯಾರಿಗೂ ಸೋಲೊಪ್ ಸೋಲೊಪ್ಕೊಳ್ಳೋ ಚಾನ್ಸೇ ಇಲ್ಲ. ಆ ಥರದ ಒಂದು ವ್ಯಕ್ತಿತ್ವ ಅವ್ರದ್ದು. ಅದು ಯಾವುದೇ ವಿಷಯ ಹೊರಗಡೆನೇ ಆಗಲಿ, ಅವ್ರಿಗೆ ಅನ್ಯಾಯ ಆಗಿದೆ ಅಂತಂದರೆ ಅವ್ರು ಹೆಂಗೆ ಹೋರಾಡ್ತಾರೆ ಅಂತಂದರೆ you don't believe, ಯಾವ ಹಂತಕ್ಕೆ ಬೇಕಾದರೂ ಹೋಗ್ತಾರೆ. ನಾನು ನೋಡಿದ್ದೀನಿ, ಯಾವ ಹಂತಕ್ಕೆ ಬೇಕಾದರೂ ಹೋಗ್ತಾರೆ. ಆ ತರಹದ ಕ್ಯಾರೆಕ್ಟರ್ ಅವ್ರದ್ದು. ಅದೇ ನಾನು ಹೇಳ್ತೀನಲ್ಲ, ಈಗ ಮನೆ ಒಳಗಡೆ ಅವರು ಕೆಲವು ಸಲ ಅನ್ನಿಸ್ತಾ ಇದ್ದಾರೆ, ಅಯ್ಯೋ ಯಾಕೆ ಸುಮ್ ಸುಮ್ಮನೆ ರಬ್ ಮಾಡ್ತಾ ಇದ್ದಾರಲ್ಲ, ಈಗ ಕಾರ್ತಿಕ್ ಹೋಗಿ ಎಷ್ಟೊತ್ತು ಅಡುಗೆ ಆಗುತ್ತೆ ಅಂತ ಕೇಳಿದಾಗ ಹತ್ತು ನಿಮಿಷ ಆಗುತ್ತೆ, ಇಪ್ಪತ್ತು ನಿಮಿಷ ಆಗುತ್ತೆ ಅಂತ ಹೇಳ್ಬೋದಿತ್ತು. ಆದರೆ ನೀತು ಏನು ಮಾಡಿದ್ರು, ಅದು ಯಾವಾಗ ಆಗುತ್ತೋ ಆವಾಗ ಆಗುತ್ತೆ ಅಂದರು. ಅದು ಒಬ್ಬರನ್ನ ಟ್ರಿಗರ್ ಮಾಡುತ್ತೆ. ಸೊ ಈ ತರಹದ ಸೂಕ್ಷ್ಮ ವಿಚಾರಗಳನ್ನು ಎಲ್ಲಾದರೂ ನೀತು ಸ್ವಲ್ಪ ಬದಿಗಿಟ್ಟು ತಾನು ತನಗಿರುವ ಶಕ್ತಿ, ತನಗಿರುವ ತಾಕತ್ತು ಅಥವಾ ತನಗಿರುವ ಏನು ಒಂದು ಮೆಂಟಾಲಿಟಿ ಏನಿದೆ, ಆ ಮೆಚುರಿಟಿ ಏನಿದೆ ಅದರ ಪ್ರದರ್ಶನ ಮಾಡಿದ್ದೆ ಆದರೆ she is one of the toughest, very tough contestant. ಅದರಲ್ಲಿ ಎರಡನೇ ಮಾತೇ ಇಲ್ಲ. ಬಟ್ ಅದನ್ನು ಅವ್ರು ಕ್ಯಾರಿ ಮಾಡಬೇಕು. ಈಗೇನು ಹೋಗ್ತಿದಾರಲ್ಲ ಈ ವೇ, ಈ ಟ್ರ್ಯಾಕ್ ಸ್ವಲ್ಪ ಬದಲಾಗಬೇಕು. ಯಾಕಂದರೆ ಲಾಸ್ಟ್ ವೀಕ್ನ ವೀಕೆಂಡ್ ಕಿಚ್ಚ ಮಾತಾಡೋದ ಮೇಲೆ ಕೆಲವ್ರಿಗೆ ಅರ್ಥ ಆಗಿರುತ್ತೆ ಯಾವ್ದು ಸರಿ ಯಾವ್ದು ತಪ್ಪು, ಯಾರು ಸರಿ ಯಾರು ತಪ್ಪು, ಯಾರನ್ನ ಜನ ಮೆಚ್ತಾ ಇದ್ದಾರೆ ಯಾರನ್ನ ಮೆಚ್ತಾ ಇಲ್ಲ, ಯಾರಿಗೆ ಹೊರಗಡೆ ಜನ ಪ್ಲಸ್ ಅಂತಿದ್ದಾರೆ ಮೈನಸ್ ಅಂತಿದ್ದಾರೆ ಅಂತ ಕೆಲವ್ರಿಗೆ ಅರ್ಥ ಆಗಿದೆ. ಅದನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ತಕ್ಕಂತೆ ಪ್ರತಿಕ್ರಿಯೆ ನೀಡಿದೆ ಅಲ್ಲಿ ನೀಡಿದ್ರೆ Neetu hundred percent one of the tough contestant ಬರ್ಬೋದು. ರೇಸಲ್ಲಿ ಇರ್ತಾರೆ, ತುಂಬ ವಾರ ಇರ್ತಾರೆ.
ಇನ್ನೊಬ್ರು ಇಂಪಾರ್ಟೆಂಟ್ ಕ್ಯಾಂಡಿಡೇಟ್ ಬಗ್ಗೆ ಮಾತಾಡಬೇಕು, ನಿಮ್ಮ ಕಲೀಗ್ ಗೌರಿ ಶೆಟ್ಟಿ. ಸೊ ಅವರು ತುಂಬ ಮೃದು ಸ್ವಭಾವದವರು, ಶಾಂತ ಸ್ವಭಾವದವರು, ನಿಮಗೆ ಗೊತ್ತಿರುವಂತೆ. ಸೊ ಅದೇ ವಿಚಾರ ಅವ್ರಿಗೆ ಬಿಗ್ ಬಾಸ್ ಅಲ್ಲಿ ಮೂವ್ ಆಯ್ತಾ, ಅವ್ರು ಆಚೆ ಬರೋಕ್ಕಿದೆ ಕಾರಣ ಅಂತ ಅನ್ಸುತ್ತೆ ನಿಮಗೆ?
ಸಿ, ಬಿಗ್ ಬಾಸ್ ನೋಡೋದು ಏನು ಅಂತಂದರೆ, ಅಥವಾ ಜನ ನೋಡೋದೇನು ಅಂತಂದರೆ, ಏನು ಕೊಡ್ತಾ ಇದೆಯಾ ಈ ವಾರ, ನನಗೇನು ಸಿಗ್ತಾ ಇದೆ, ಎಷ್ಟು ಸಲ ನೀನು ಕ್ಯಾಮ್ರಾದಲ್ಲಿ ಕಾಣಿಸ್ಕೊಂಡೆ, ನೀನು ಕಾಣಿಸ್ಕೊಂಡಿದ್ಯಾ ಕ್ಯಾಮ್ರಾದಲ್ಲಿ ಅಂತಂದರೆ you are giving something.
ಯಾವಾಗ ನಾವು ಕಂಟೆಂಟ್ ಕೊಡಲ್ವೋ ಆವಾಗ ನಾವು ಕ್ಯಾಮ್ರಾದಲ್ಲಿ ಕಾಣಿಸ್ಕೊಳ್ಳಲ್ಲ. ಯಾವಾಗ ನಾವು ಕ್ಯಾಮ್ರಾದಲ್ಲಿ ಕಾಣಿಸ್ಕೊಳ್ಳಲ್ವೋ ಆವಾಗ ಜನಗಳಿಗೆ ನಮ್ಮ ನಾವು ತಲುಪಲ್ಲ. ಯಾವಾಗ ನಾವು ಜನಕ್ಕೆ ತಲುಪಲ್ವೋ ಜನರ ವೋಟ್ ನಮಗೆ ಬೀಳಲ್ಲ. Gaurish Akki sir is is a sweetest person. ಒಂದು ಅದ್ಭುತ ಅಂದರೆ ಅದ್ಭುತ ಅದು. ಅವರು ಪಾಪ ಹೆಂಗೆ ಅಂತಂದರೆ ಮುಗ್ಧ, ಅತಿ ಮುಗ್ಧ ಜೀವ ಅವರು. ಅವ್ರಿಗೇನು ಅಂತಂದರೆ ಒಬ್ರಿಗೆ ಹರ್ಟ್ ಮಾಡೋಕ್ಕೆ ಬರಲ್ಲ, ಅವ್ರಿಗೆ ಒಬ್ರಿಗೆ ಬೇಜಾರು ಮಾಡ್ಸೋಕ್ಕೆ ಬರಲ್ಲ, ಅವ್ರಿಗೆ ಕೋಪ ಬರಲ್ಲ, ಅವರಿಗೆ ವಾಯ್ಸ್ ರೈಸ್ ಮಾಡಿ ಮಾತಾಡೋಕ್ಕೆ ಬರಲ್ಲ. ಆ ಥರದ ಒಬ್ಬ ವ್ಯಕ್ತಿ ಅಂತಹ ಈ ಅಂದರೆ ನನ್ನ ಪ್ರಕಾರ ಇವಾಗೆಲ್ಲಾದರೂ ಗೌರೀಶ್ ಅಕ್ಕಿ ಸರಿ ಇದ್ದಿದ್ರೆ ಕಾಂಪೌಂಡ್ ಹಾರ್ಕೊಂಡು ಹೊರಗಡೆ ಬಂದ್ಬಿಟ್ರು ಅವರು. ಈ ಲಾಸ್ಟ್ ವೀಕ್ ಅದ್ರ ಲಾಸ್ಟ್ ವೀಕ್ ಎಲ್ಲಾದರೂ ಈ ಜಗಳ ಗಲಾಟೆಗಳು ನೋಡ್ತಾ ಇದ್ದಾಗ ಗೌರೀಶ್ ಅಕ್ಕಿ ಸರ್ ಅಲ್ಲೇ ಇದ್ದಿದ್ರೆ ಕಾಂಪೌಂಡ್ ಹಾರ್ಕೊಂಡು ಹೊರಗಡೆ ಬಂದ್ಬಿಟ್ರೆ, ಏ ನಂದಲ್ಲಪ್ಪ ಇದು, ನನಗೆ ಸವಾಸನೇ ಬೇಡ, ನಾನು ದೇವರಡೆಯಲ್ಲಿ ಇರಲ್ಲ ಅಂತ. ನನ್ನ ಪ್ರಕಾರ ಗೌರೀಶ್ ಅಕ್ಕಿ ಸರ್ಗೆ ಒಂದು ಎಕ್ಸ್ಪೀರಿಯನ್ಸ್ ಆಗಬೇಕಾಗಿತ್ತು ಬಿಗ್ ಬಾಸ್ದು, ಅದಾಗಿದೆ. ಸೊ ಆ್ಯಂಡ್ ನನ್ನ ಪ್ರಕಾರ ಸರ್ ನೀವೇನೇ ಹೇಳಿ ಗೌರೀಶ್ ಅಕ್ಕಿ ಸರ್ಗೆ ಹೇಳ್ತೀನಿ, ಗೌರೀಶ್ ಅಕ್ಕಿ ಸರ್ ನಿಮ್ಗಲ್ಲ ಸರ್ ಅದು, ನಿಮ್ದಲ್ಲ ಅದು ಫೋಟೋ. ನೀವು ನೀವು ಇದಿರಲ್ಲ, ನೀವು ನಿಮ್ಮ ಟ್ಯಾಲೆಂಟ್, ನಿಮ್ಮ ಮೆಚ್ಯೂರಿಟಿ, ನಿಮ್ಮ ಸಾಫ್ಟ್ ಸ್ಪೋಕನ್, ಅದಕ್ಕೆ ನಮ್ಮ ಗೌರೀಶ್ ಅಕ್ಕಿ ಸ್ಟುಡಿಯೋಸ್ ಇದೆಯಲ್ಲ ಅದು ಸೂಪರ್, ಅದೇ ಅದ್ಭುತ.